ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನ ಹೆಸರು ಶಾಂಭವಿ ಸತೀಶ್ ಅಂತ. ದೇವರು ಈ ಸಮಯದಲ್ಲಿ ನನ್ನನ್ನು ಸಾಕ್ಷಿ ಮಗಳಾಗಿ ನಿಲ್ಲಿಸೋದಕ್ಕೆ ದೇವ್ರಿಗೆ ನಾನು ಕೃತಜ್ಞತೆ ಉಳ್ಳವಳಾಗಿದ್ದೇನೆ. ನಾನು ದೇವರು ರಕ್ಷಣೆ ಹೊಂದೋಕ್ಕಿಂತ ಮುಂಚೆ ನನ್ನ ಜೀವಿತ ಹೇಗೋ ಇತ್ತು, ಏನಕ್ಕೂ ಬಾರದವಳಾಗುವಂಥ ನನ್ನನ್ನು ದೇವರು ನನ್ನನ್ನು ರಕ್ಷಿ ರಕ್ಷಿಸಿ ಆಶೀರ್ವಾದವಾಗಿ ಇವಾಗ ಇಟ್ಟಿದ್ದಾರೆ. ನಾನು ಚಿಕ್ಕ ಹುಡುಗಿ ಇರುವಾಗ ತುಂಬ ಕಷ್ಟದಲ್ಲೂ ಕಣ್ಣೀರಲ್ಲೂ ಇದ್ದೆ. ನಾನು ಎಸ್ ಎಸ್ ಎಲ್ ಸಿ ಬರೋವರೆಗೂ ಯಾವಾಗಲೂ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಕುಡ್ದ್ಬಿಟ್ಟು ಬಂದು ನಮ್ಮ ಅಮ್ಮನಿಗೆ ಹೊಡಿಯೋರು. ಯಾವಾಗಲೂ ಕಷ್ಟ, ವೇದನೆ, ಕಣ್ಣೀರು, ಯಾವಾಗಲೂ ಜಗಳ ಜಗಳ, ಅಸಮಾಧಾನ ಇರ್ತಿತ್ತು ನನ್ನ ಮನೆಯಲ್ಲಿ. ಅದಾದಮೇಲೆ ನಾನು ಯಾವಾಗಲೂ ಅಳ್ತಿದ್ದೆ, ದೇವರ ಯಾ ನಿಜವಾದ ದೇವರು ಯಾರೂ ಇಲ್ವಾ, ಯಾವ ಥರ ಯಾರಾದರೂ ಇದ್ದರೆ ನಮ್ಮನ್ನು ಮುಟ್ಟಲಿ ಅಂತ ನಾನು ಯಾವಾಗಲೂ ಅಳ್ತಾನೇ ಇದ್ದೆ. ಒಂದು ದಿನ ಈ ಲೋಕದ ದೇವರುಗಳಿಗೆಲ್ಲ ನಾನು ಸವಾಲು ಮಾಡಿದ್ದೆ, ನಿಜವಾದ ದೇವರಾಗಿದ್ದರೆ ನೀನು ಬಂದು ಮುಟ್ಟು, ನನ್ನ ಕುಟುಂಬದಲ್ಲಿ ಈ ಥರ ನಡೀತಿರ್ಬೇಕಾದ್ರೆ ಇದನ್ನೆಲ್ಲ ನಿಲ್ಲಿ ದೇವರೇ, ಈ ಥರ ದೇವರಾಗಿದ್ದರೆ ನೀನು ಬಂದು ಮಾತಾಡು, ನನಗೆ ಸಮಾಧಾನ ಮಾಡು ಅಂತ ಹೇಳ್ತಿದ್ದೆ. ನಾನು ಎಸ್ ಎಲ್ ಸಿ ಬಂದಾಗ ನನಗೆ ಬುದ್ಧಿ ಬಂದು ಬುದ್ಧಿ ಬಂದ ಮೇಲೆ ನನಗೆ ಯಾವಾಗ ಗೊತ್ತಾಯಿತು ನಮ್ಮ ಮನೇಲಿ ಏನು ಇಷ್ಟು ಕಷ್ಟ, ಇಷ್ಟೊಂದು ವೇದನೆ ಅಂತ. ಅದಾದಮೇಲೆ ಸೆಕೆಂಡ್ ಪಿ ಯು ಸಿ ಓದೋವಾಗ ನನ್ನ ಫ್ರೆಂಡ್ಸು ನನ್ನ ಚರ್ಚಿಗೆ ಕರ್ಕೊಂಡು ಹೋದರು, ದೇವ್ರ ಬಗ್ಗೆ ಸುವಾರ್ತೆ ಹೇಳಿದರು. ಅದು ಸುವಾರ್ತೆ ಹೇಳಿದ ಮೇಲೆ ತ್ರೀ ಡೇಸ್ ಆದಮೇಲೆ ನನ್ನ ತಮ್ಮಂದು ಕೈ ಮುರಿದೋಯ್ತು. ಆವಾಗ ನಾನು ದೇವರೇ ನಿನ್ನ ಬಗ್ಗೆ ಕೇಳಿದ್ದೀನಲ್ಲ, ನೀನೇ ಅದ್ಭುತ ಸ್ವರೂಪನು ಅಂತ, ನೀನು ನನಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಪ್ರೇಯರ್ ಮಾಡಿದೆ. ದೇವ್ರಿಗೆ ಸ್ತೋತ್ರ. ಆವಾಗ ನನ್ನ ತಮ್ಮನ ಕೈ ಮುರಿದೋಗಿದ್ದು ಆವಾಗ ಕಟ್ಟಲ್ಪಡ್ತು, ದೇವ್ರಿಗೆ ಸ್ತೋತ್ರ. ಅದಾದಮೇಲೆ ಸೆಕೆಂಡ್ ಪಿ ಯು ಸಿ ಮುಗೀತು. ನನಗೆ ಓದಬೇಕು ಅಂತ ತುಂಬ ಆಸೆ ಇತ್ತು. ಅದಾದ ನಮ್ಮ ಮನೇಲಿ ಔಟ್ಸೈಡ್ ಕಳ್ಸೋಕ್ಕೆ ಒಪ್ಕೋತಾನೇ ಇರಲಿಲ್ಲ. ಆವಾಗ ನಾನು ಹೋಗ್ಬಿಟ್ಟು ಚರ್ಚಲ್ಲಿ ಪಾಸ್ಟ್ರಮ್ಮ, ಪಾಸ್ಟ್ರ್ ಆಂಟಿ ಮತ್ತು ಅಂಕಲ್ ಹತ್ರ ಹೇಳ್ದೆ, ನಾನು ಹಿಂಗಿನ್ನೂ ಓದಬೇಕು, ಬಟ್ ನಮ್ಮ ಮನೇಲಿ ಒಪ್ಕೋತಾ ಇಲ್ಲ ಅಂತ. ನಮ್ಮ ಆವಾಗ ಅವ್ರು ಹೇಳಿದ್ರು, ಪ್ರೇಯರ್ ಮಾಡೋಣ ಅಮ್ಮ, ಒಪ್ಕೋತಾರೆ ಅಂತ. ಆಮೇಲೆ ಉಪವಾಸದಿಂದ ನಾವು ಪ್ರೇಯರ್ ಮಾಡ್ತಾಯಿದ್ವಿ. ಅದು ನನ್ನ ಜೊತೆ ಇನ್ನಿಬ್ಬರು ಅಕ್ಕಂದಿರು ಸಹ ಸೇರಿ ನನಗೋಸ್ಕರ ಪ್ರೇಯರ್ ಮಾಡಿದ್ರು. ದೇ ಅವ್ರ ಪಾಸ್ಟ್ರ್ ಅಂಕಲ್ ಹೇಳಿದರು, ನೀನು ಏನು ಓದಬೇಕು ಅಂತ ದೇವ್ರ ಹತ್ರನೇ ಕೇಳಮ್ಮ, ನೀನೇನು ಓದಬೇಕು ಅಂತ ಹಿಂಗೆ ಹೇಳ್ಬೇಡ ಅಂತ ಹೇಳಿದರು. ಅದಾದಮೇಲೆ ನಾನು ದೇವ್ರ ಹತ್ರ ಉಪವಾಸ ಇದ್ದು ಒಪ್ಪಿಸ್ಕೊಟ್ಟೆ, ದೇವರೇ ನಾನು ಏನು ಓದಬೇಕು ಅಂತ ಗೊತ್ತಿಲ್ಲ, ನೀನೇ ತಿಳಿಸ್ಕೊಡು ಅಂತ. ನನ್ನ ಕನಸಲ್ಲಿ ದೇವರು ಒಂದು ನರ್ಸ್ ಥರ ಬಂದು ಡ್ಯೂಟಿ ಮಾಡೋ ಹಾಗೆ ದೇವರು ಕನಸು ಕೊಟ್ಟರು. ಅದನ್ನು ಹೋಗಿ ಪಾಸ್ಟ್ರ್ ಅಂಕಲ್ ಹತ್ರ ಹೇಳ್ದೆ. ಅವ್ರು ಹೇಳಿದ್ರು, ಹೌದಮ್ಮ ದೇವ್ರ ಚಿತ್ತ ಇರಬೇಕು, ನೀನು ನರ್ಸ್ ಆಗೋದು ಸರಿ, ನೀನು ನರ್ಸಿಂಗೇ ಮಾಡು ಅಂತ ಹೇಳಿದರು. ಅದನ್ನು ಓದೋಕ್ಕೆ ಓದಬೇಕು ಅಂತಂದರೆ ತುಂಬ ದುಡ್ಡು ಬೇಕಾಗಿತ್ತು.
ಸೊ ಅದಕ್ಕೆ ಅಂತ ನಾವು ಎಜುಕೇಷನ್ ಲೋನ್ಗೆಲ್ಲ ಅಪ್ಲೈ ಮಾಡಿದೆ, ಬಟ್ ಎಲ್ಲೂ ಲೋನ್ ಸಿಗಲಿಲ್ಲ. ಅದಾದಮೇಲೆ ಏನು ಮಾಡೋದು ದೇವರೇ, ನೀನು ತಾನೇ ದಾರಿ ತೋರಿಸಿದ್ದು, ಇವಾಗ ನೋಡಿದರೆ ಲೋನೇ ಸಿಗ್ತಾ ಇಲ್ವಲ್ಲ ಅಂತ ಅನ್ನುವಾಗ ದೇವ್ರು ಹೇಳಿದ್ರು, ಹೆದರ್ಕೋಬೇಡಮ್ಮ, ನಂಬಿಕೆ ಮಾತ್ರ ಇರಲಿ, ನಿನಗೆ ಪ್ರೇಯರ್ ಮಾಡೋಣ ನಾವೆಲ್ಲರೂ, ನೀನು ಪ್ರೇಯರ್ ಮಾಡು, ದೇವರು ಸಹಾಯ ಮಾಡ್ತಾರೆ ಅಂತ ಹೇಳಿದರು. ಸರಿ ಸರಿ ಅಂದ್ಬಿಟ್ಟು ಹಾಗೆ ಪ್ರೇಯರ್ ಮಾಡ್ತಿದ್ದಾಗ ಒಂದು ವಾರ ಆದಮೇಲೆ ಗೌರ್ಮೆಂಟಿಂದ ಒಂದು ಫ್ರೀ ಎಜುಕೇಷನ್ದು ಸೀಟ್ ಸಿಕ್ತು ನನಗೆ. ದೇವ್ರಿಗೆ ಸ್ತೋತ್ರ. ಅದಾದಮೇಲೆ ನಾನು ನರ್ಸಿಂಗ್ ಜಾಯ್ನ್ ಆಗಿ ಇಲ್ಲೇ ಬಿಡದಿಯಲ್ಲಿ ನರ್ಸಿಂಗ್ ಕಂಪ್ಲೀಟ್ ಮಾಡಿದೆ. ನಾನು ಫಸ್ಟ್ ಕ್ಲಾಸ್ ಹೋಗಿ ಓದಿ ಪಾಸ್ ಆಗುವಂತೆ ದೇವರು ಕೃಪೆ ಮಾಡಿದ್ರು. ದೇವ್ರ ನಾಮಕ್ಕೆ ಸ್ತೋತ್ರ. ಅದಾದಮೇಲೆ ನಾನು ಒಳ್ಳೆ ಕೆಲಸ ಮಾಡೋ ಹಾಗೆ ದೇವರು ಒಳ್ಳೆ ಹಾಸ್ಪಿಟ್ಲನ್ನು ಕೊಟ್ಟರು. ಅದು ಅಲ್ಲಿ ಒಳ್ಳೆಯ ಡ್ಯೂಟಿ ಮಾಡ್ತಾಯಿದ್ದೆ. ಅದಾದಮೇಲೆ ಚಿಕ್ಕ ಹುಡುಗಿಯಿಂದನೂ ನನಗೆ ಒಂದು ಮನೆ ಕಟ್ಟಿಸ್ಬೇಕು ಅಂತ ತುಂಬ ಆಸೆ ಇತ್ತು. ದೇವ್ರ ನಾಮಕ್ಕೆ ಸ್ತೋತ್ರ. ಅದನ್ನು ಸಹ ಸಹಾಯ ಮಾಡಿದ್ರು. ನಾನು ಒಂದು ದೊಡ್ಡ ಮನೆಯನ್ನೇ ಕಟ್ಟಿಸ್ದೆ, ದೇವರು ಅಷ್ಟು ಸಹಾಯ ಮಾಡಿದ್ರು. ಒಂದು ಹನ್ನೆರಡು ಹದಿಮೂರು ಲಕ್ಷ ಖರ್ಚಾಗುವಷ್ಟು ದುಡ್ಡು ಆಯಿತು. ಅದ್ರ ಬಟ್ ಹೇಗೆ ಬಂತು ಹೇಗಾಯಿತು ನಿಜವಾಗೂ ಗೊತ್ತಿಲ್ಲ. ನಾನು ಇಟ್ಟಿದಂತಹ ನಂಬಿಕೆ ದೇವರು ನನಗೆ ಸಹಾಯ ಮಾಡಿ, ನಂದು ಬಲದಿಂದ ಏನೂ ಅಲ್ಲ, ದೇವ್ರ ಕೃಪೆ. ಅವರು ಅಷ್ಟು ದುಡ್ಡನ್ನು ಹೆಂಗೆ ಒದಗಿಸಿದ್ರೋ ಗೊತ್ತಿಲ್ಲ, ಅಷ್ಟು ದುಡ್ಡು ಒದಗಿಸಿ ಒಂದು ಒಳ್ಳೆ ಮನೆ ಕಟ್ಟುವಾಗೆ ದೇವರು ಸಹಾಯ ಮಾಡಿದ್ರು. ಅದಾದಮೇಲೆ ನನಗೆ ಮದ್ ನಮ್ಮ ಪಾಸ್ಟರ್ ಅಂಕಲ್ ಅವ್ರು ಹೇಳ್ತಿದ್ರು, ಮದುವೆಗೋಸ್ಕರ ಪ್ರೇಯರ್ ಮಾಡಮ್ಮ ಪ್ರೇಯರ್ ಮಾಡಮ್ಮ ಅಂತ. ಅದಾದಮೇಲೆ ಮದುವೆಗೋಸ್ಕರ ಪ್ರೇಯರ್ ಮಾಡ್ತಿರ್ಬೇಕಾದ್ರೆ ದೇವ್ರಿಗೆ ಸ್ತೋತ್ರ, ಒಂದು ರಕ್ಷಣೆ ಹೊಂದಿರುವಂಥ ಒಂದು ಒಳ್ಳೆ ಹುಡುಗನ್ನೇ ದೇವ್ರು ತೋ ತೋರಿಸ್ಕೊಟ್ರು. ಅದಾದಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ತುಂಬ ಹೋರಾಟ ಆಯಿತು. ನನ್ನ ಹೆಲ್ತಲ್ಲಿ ತುಂಬ ಇಶ್ಯೂ ಇರ್ತಿತ್ತು, ಯಾವಾಗಲೂ ಸುಸ್ತು, ಯಾವಾಗಲೂ ಹುಷಾರಿರ್ತಿರ್ಲಿಲ್ಲ, ಏನೇನೋ ಶೋಧನೆ ಇರ್ತಿತ್ತು. ಅದಾದಮೇಲೆ ಬಂದು ಇಲ್ಲಿ ಪಾಸ್ಟರ್ ದೇವಣ್ಣ ಹತ್ರ ಹೇಳಿದಾಗ, ಏನೋ ಶೋಧನೆ ಇದೆ ಅಮ್ಮ, ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಕುಟುಂಬವಾಗಿ ಸರಿ ಹೋಗುತ್ತೆ ಅಂತ ಹೇಳಿದರು. ಅದಾದಮೇಲೆ ನಾವು ಕಣ್ಣೀರಿಂದ ಗಂಡ ಹೆಂಡ್ತಿಯರಾಗಿ ಪ್ರೇಯರ್ ಮಾಡಿದ್ವಿ. ದೇವ್ರಿಗೆ ಸ್ತೋತ್ರ. ಅದರಿಂದ ಎಲ್ಲ ಬಿಡುಗಡೆ ಕೊಟ್ಟರು. ಎಷ್ಟೋ ಕಣ್ಣೀರಿನ ಸಮಯದಲ್ಲಿ, ಕಷ್ಟದ ಸಮಯದಲ್ಲಿ ದೇವರು ನಮ್ಮ ಜೊತೆಗಾರನಾಗಿ ಇದ್ದು ದೇವರು ಅದನ್ನೆಲ್ಲ ಬಿಡಿಸಿ ಕಾಪಾಡಿದರು. ದೇವ್ರಿಗೆ ಸ್ತೋತ್ರ ಉಂಟಾಗಲಿ. ಅದಾದಮೇಲೆ ದೇವರು ನನಗೆ ಒಳ್ಳೆ ಕುಟುಂಬವನ್ನು ಕೊಟ್ಟು, ಒಳ್ಳೆ ಯಜಮಾನರನ್ನು ಕೊಟ್ಟು ಆಶೀರ್ವದಿಸಿದ್ದಾರೆ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಾಕ್ಷಿಯನ್ನು ಕರ್ತನೆ ಹಂಚಿಕೊಟ್ಟುವಂಥ ಕೃಪೆಗಾಗಿ ಕೋಟಿ ಸ್ತೋತ್ರ. ಈ ಸಮಯವನ್ನು ಕೊಟ್ಟದಕ್ಕಾಗಿ ದೇವ್ರಿಗೆ ಸ್ತೋತ್ರ ಮಾಡ್ತೇನೆ. ಮತ್ತು ಈ ಸಮಯವನ್ನು ಕೊಟ್ಟಂಥ ಪಾಸ್ಟರ್ ದೇವಣ್ಣಗಾಗಿ ನಾನು ಅಭಿನಂದನೆ ಉಳ್ಳವಳಾಗಿದ್ದೇನೆ.